ಮೊದಲನೇದಾಗಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹಾಗೂ ಈ ತಾಲೂಕಿನ ಎಲ್ಲಾ ನಾಗರಿಕರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಹಿರಿಯರು ಹಾಗೂ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂತ ರೆಡ್ಡಿ ಸಾರ್ ಅವರೇ ಹಾಗೂ ನಮ್ಮ ಸಹೋದರಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಬಿಎನ್ ಎನ್ ಅವರೇ ಹಾಗೂ ಹಿರಿಯರು ಹಾಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ವೀರಪ್ಪ ಸರ್ ಅವರೇ ಹಾಗೂ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ನೌಕರ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರವೀಂದ್ರ ಅವರೇ ಹಾಗೂ ಸುಬ್ರಹ್ಮಣ್ಯ ಸರ್ ಅವರೇ ಹಾಗೂ ರಾಜ್ಯ ಪರಿಷತ್ ಸದಸ್ಯರಾದ ಸ್ನೇಹಿತರಾದಂಥ ಡಾಕ್ಟರ್ ಜಿ ಮಂಜುನಾಥ್ ಅವರೇ ಹಾಗೂ ನಮ್ಮ ರಮೇಶ್ ಅವರೇ ಹಾಗೂ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ನನ್ನ ನೌಕರ ಮಿತ್ರರೇ ನನ್ನ ಪದಾಧಿಕಾರಿಗಳೇ ಹಾಗೂ ಮಾಧ್ಯಮದವರೇ ಸ್ನೇಹಿತರೆ ನೀವೆಲ್ಲ ನನ್ನ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರನ್ನಾಗಿ ಮಾಡಿದ್ದೀರಾ ಹೆಚ್ಚು ಭರವಸೆ ಇಟ್ಟು ನನ್ನ ಮೇಲೆ ಭರವಸೆ ಇಟ್ಟು ನೀವು ಅಧ್ಯಕ್ಷರನ್ನ ಮಾಡಿದ್ದೀರಾ ನಿಮ್ಮ ಭರವಸೆಗೆ ಎಲ್ಲಿ ಧಕ್ಕೆ ಆಗ್ದಂಗೆ ಪ್ರತಿ ನೌಕರರ ಕಷ್ಟ ಸುಖಗಳಲ್ಲಿ ನಾನು ಮೊದಲನೇ ಹೆಜ್ಜೆ ಇಡ್ತೀನಿ ಅಂತ ಮೊದಲನೇ ಮತ ನೀವು ಹೇಳ್ತಾ ಅದೇ ರೀತಿಯಾಗಿ ನೌಕರರ ಜ್ವಾಲಂತ ಸಮಸ್ಯೆ ಆಗಿರ್ತಕ್ಕಂಥ ಎನ್ ಪಿ ಎಸ್ ಅನ್ನ ನಾವು ಎನ್ ಪಿ ಎಸ್ ಬಗ್ಗೆ ಹೋರಾಡಬೇಕು ಎಷ್ಟೋ ಕುಟುಂಬಗಳು ಅನ್ಯಾಯ ಆಗಿದೆ ಈ ಎನ್ ಪಿ ಎಸ್ ಬಂದು ಎನ್ ಪಿ ಎಸ್ ಬಂದ ಮೊದಲನೇದಲ್ಲೇ ನಾವು ಯಾರೂ ಹೋರಾಟ ಮಾಡಿಲ್ಲ ಅದು ತಡವಾಯಿತು ಆದರೆ ಇವಾಗ ಕಷ್ಟ ಆಗ್ತಾ ಇದೆ ಎರಡ್ ಸಾವಿರದ ಇಪ್ಪತ್ತೈದ ನಮ್ಮ ಮುಖ್ಯ ಅಜೆಂಡಾ ಏನು ಅಂದ್ರೆ ಎನ್ ಪಿ ಎಸ್ ಅನ್ನು ಓ ಪಿ ಎಸ್ ಮಾಡುವುದೇ ನಮ್ಮ ಮುಖ್ಯ ಗುರಿ ಅದೇ ರೀತಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಸಮೂಹ ಇರತಕ್ಕಂತ ಶಿಕ್ಷಕರು ನಮ್ಗೆ ತುಂಬಾ ಸಾಥ್ ಕೊಡಬೇಕಾಗಿದೆ ಯಾಕೆಂದ್ರೆ ಎನ್ ಪಿ ಎಸ್ ಹೋರಾಟಕ್ಕೆ ನೀವೇ ಸೈನಿಕರು ಮೊದಲನೇದಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಎನ್ ಪಿ ಎಸ್ ನಮ್ಮ ರಾಜ್ಯಾಧ್ಯಕ್ಷರಿಗಾಗಲಿ ಅವರು ಉತ್ತಮವಾದಂಥ ರಾಜ್ಯ ರಾಜ್ಯಾಧ್ಯಕ್ಷ ನಮ್ಗೆ ಆಯ್ಕೆಯಾಗಿದ್ದಾರೆ ಅವರ ಮೊದಲ ಗುರಿ ಕೂಡ ಅಷ್ಟೇ ಏನಂತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಎನ್ ಪಿ ಎಸ್ ಅನ್ನು ಓ ಪಿ ಎಸ್ ಮಾಡೋದೇ ಅವರ ಮೊದಲ ಆದ್ಯತೆ ಅಂತ ಅವರು ಮನೆಯ ಮ್ಯಾನಿಫೆಸ್ಟೋ ತಿಳಿಸಿದ್ದಾರೆ ಅದೇ ರೀತಿಯಾಗಿ ನಾವು ಈ ಈ ತಿಂಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ನಮ್ಗೆ ಒಂದು ಭರವಸೆ ಕೊಟ್ಟಿದ್ದಾರೆ ಆರೋಗ್ಯ ಸಂಜೀವನಿಯನ್ನು ಜಾರಿ ಮಾಡಿಸ್ತೀನಿ ಈಗಾಗಲೇ ಸರ್ಕಾರ ಜೊತೆ ಮಾತುಕತೆ ಕೊಟ್ಟಿದ್ದಾರೆ ಅವರು ಮಾತುಕತೆ ನಡೆಸಿದ್ದಾರೆ ಈ ತಿಂಗಳ ಕೊನೆ ಹಂತದಲ್ಲಿ ಅದು ಸರ್ಕಾರದ ಆದೇಶ ಕೂಡ ಆಗ್ತದೆ ನಾವು ಸರ್ಕಾರಿ ನೌಕರ್ ಯಾವುದು ಬಣ ಇಲ್ಲ ಆ ಬಣ ಈ ಬಣ ಅನ್ನೋದು ಯಾವುದು ಇಲ್ಲ ಚುನಾವಣೆವರೆಗೂ ಇತ್ತು ನಮ್ದು ಬಣ ಇವತ್ತು ಯಾವುದು ಬಣ ಇಲ್ಲ ಸರ್ಕಾರಿ ನೌಕರರೆಲ್ಲ ಸೇರಿ ಒಂದೇ ಬಣ ನಮ್ಮ ಗುರಿ ಏನು ಅಂದ್ರೆ ಸರ್ಕಾರಿ ನೌಕರರೆಲ್ಲ ಯಾರಿಗೂ ಕಷ್ಟ ಬಂದಾಗ ನಾವೆಲ್ಲರೂ ಸಂಘಟಿತರಾಗಬೇಕು ಅನ್ನೋದೇ ಒಂದೇ ಉದ್ದೇಶ ನಾವೆಲ್ಲಾ ಸಂಘಟಿತರ್ನು ಎಲ್ಲರನ್ನೂ ನಮ್ಮ ನೌಕರನನ್ನು ಒಂದು ಒಟ್ಟಿಗೆ ತಗೊಂಡೋಗಿ ಎಲ್ಲರಿಗೂ ನೌಕರರಿಗೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗಟ್ಟಾಗೋಣ ಯಾರಿಗು ಪದಾಧಿಕಾರಿಗಳಿಗೆ ಯಾವ ಇದೆಲ್ಲ ಪದಾಧಿಕಾರಿ ಬರೀ ಒಂದು ನಾವು ಕ್ಯಾಲೆಂಡರ್ ಅಲ್ಲಿ ಹಾಕ್ಸ್ಬೋದು ಇದು ಮಾಡ್ಬೋದು ಅಷ್ಟೇ ಸಂಘಟನೆಯಲ್ಲಿ ಬಂದು ತೊಡಗ್ತಕ್ಕಂತವ್ರು ಯಾರ್ ಬೇಕಾದ್ರೂ ಬರ್ಬೋದು ನಮ್ ಸುರೇಶ್ ಅಣ್ಣ ಇವಾಗ್ತಾನೆ ಹೇಳಿದ್ರು ಅವ್ರಿಗೆ ಯಾವ ಅವ್ರು ಏನ್ ಹೇಳಿದ್ರು ಅದೇ ನಾನೊಬ್ನೇ ಅಧ್ಯಕ್ಷನಲ್ಲ ಅವ್ರು ಒಂದ್ ಮಾತು ಕೇಳಿದ್ರು ನೀವು ಡಿಸಿಷನ್ ತಗೊಂಡಿದ್ದೀರಾ ಅಂತ ಇವಾಗ ಸಂಘಟನೆ ಮಾಡ್ಬೇಕಾದ್ರೆ ಸಂಘಟನೆ ಮಾಡ್ಬೇಕಾದ್ರೆ ಯಾರು ಬಂದು ವರ್ಕ್ ಮಾಡ್ತಾರೆ ಅಂತ ಅವ್ರನ್ನ ನಾವು ನಾಮನಿ ಮಾಡ್ಕೊಂಡಿದ್ದೀವಿ ನೀವು ಯಾರನ್ನಾದರೂ ಇದ್ರೆ ಹೇಳಿ ನಾಮನಿ ತಗೊಳ್ಳೋಣ ಅದರಲ್ಲಿ ಯಾರದೇ ತಾರತಮ್ಯ ಇಲ್ಲ ಇಲ್ಲಿ ಹಿಟ್ಲರ್ ರೂಲ್ ಇಲ್ಲೇ ಇಲ್ಲ ಹಿಟ್ಲರ್ ಅನ್ನೋದು ನಾವೆಲ್ಲಿ ತೋರಿಸ್ಕೊಂಡು ಇಲ್ಲ ಹಿಟ್ಲರ್ ಅನ್ನೋ ತರ ನಾವು ನಡ್ಕೊಳ್ಳೋದು ಇಲ್ಲ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಆ ಥರ ಇರೋದಿಲ್ಲ ಎಲ್ಲರನ್ನ ಒಟ್ಟಿಗೆ ಹೋಗ್ತೀನಿ ಅಂತ ಹೇಳ್ತಾ ಈ ನಾಲ್ಕು ಮಾತನಾಡೋ ಮಾತನಾಡೋ ಅವಕಾಶ ಕೊಟ್ಟ ನಿಮ್ ಎಲ್ರಿಗೂ ಒಂದಷ್ಟು ನಾನು ಮಾತು ಮುಗಿಸ್ತೇನೆ